ಈ ಮಧ್ಯೆ ಸಿದ್ದರಾಮಯ್ಯನವರ ಪರವಾಗಿ ಕಾಂಗ್ರೆಸ್ನ ಅಹಿಂದ ಶಾಸಕರು, ಅದರಲ್ಲೂ ಏನು ಹಿಂದುಳಿದ ವರ್ಗದ ಶಾಸಕರ ಶಕ್ತಿ ಪ್ರದರ್ಶನಕ್ಕೆ ಒಂದು ಪ್ರಯತ್ನ ಶುರುವಾಗಿದೆ. ಅದರ ಗಂಭೀರ ಸಭೆ ಇವತ್ತಾಯಿತು. ಹಿಂದುಳಿದ ವರ್ಗಗಳ ಶಾಸಕರ ಪರೇಡು. ಬೆಂಗಳೂರಿನಲ್ಲೊಂದು ಮಹತ್ವದ ಸಭೆ ನಡೀತು. ಮಾಜಿ ಸಚಿವ ಎಚ್.ಎಂ. ರೇವಣ್ಣ ಅವರ ನೇತೃತ್ವದಲ್ಲಿ ಸಂತೋಷ್ ಲಾಡ್, ಭೈರತಿ ಸುರೇಶ್ ಸೇರಿದಂತೆ 10ಕ್ಕೂ ಹೆಚ್ಚು ಶಾಸಕರಿದ್ರು. ಉಮಾಶ್ರೀ, ನಾಗರಾಜ್ ಯಾದವ್, ಬೇಳೂರು ಗೋಪಾಲಕೃಷ್ಣ, ರಾಘವೇಂದ್ರ ಹಿಟ್ನಾಳ್, ಭೀಮಣ್ಣ ನಾಯಕ್ ಸೇರಿದಂತೆ ಇನ್ನೂ ಅನೇಕರಿದ್ರು. ಸೋಮವಾರ ಮುಖ್ಯಮಂತ್ರಿಗಳ ಮನೆ ಎದುರು ಪರೇಡ್ಗೆ ನಿರ್ಧಾರ ಮಾಡಿದ್ದಾರೆ. ಎದುರಿಗೆ ಒಂದು ಪರೇಡ್ ಮಾಡಿ ಶಕ್ತಿ ಪ್ರದರ್ಶನ ಮಾಡಿ ಮುಖ್ಯಮಂತ್ರಿಗಳಿಗೆ ನಿಮ್ಮ ಹಿಂದೆ ನಾವಿದ್ದೀವಿ, ಹೆದರಬೇಡಿ, ಭಯ ಪಡಬೇಡಿ, ಎದೆಗುಂದಬೇಡಿ ಅಂತ ಹೇಳೋ ಪ್ರಯತ್ನ ಇದು. ಪ್ರಬಲ ಸಮುದಾಯದವರು ಏನೇನೋ ಒತ್ತಾಯ ಮಾಡ್ತಾರೆ, ನೀವು ಅದಕ್ಕೆಲ್ಲ ಮಣಿಬೇಡಿ ಅನ್ನುವ ಸಂದೇಶವನ್ನ ಮುಖ್ಯಮಂತ್ರಿಗಳಿಗೆ ಕೊಡೋದಕ್ಕೆ ಎಚ್.ಎಂ. ರೇವಣ್ಣ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಈಗ ಅದು ಕೇಸ್ ನಡೀತಾ ಇದೆ, ಅದು ಚರ್ಚೆ ಆಗಲಿ, ಅದೇನಾಗುತ್ತೋ ಔಟ್ಕಮ್ ಏನು ಬರುತ್ತೋ ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ಅದ್ರ ಬಗ್ಗೆ ಅಲ್ಲ. ಒಂದಂತೂ ಸತ್ಯ ನೋಡ್ತಾ ಇದ್ದೇವೆ ಯಾವ್ಯಾವ ರೀತಿ ತೀರ್ಮಾನಗಳಾಗ್ತಾ ಇದೆ ಅನ್ನೋದನ್ನು. ಅದರಲ್ಲಿ ನನಗೆ ವೈಯಕ್ತಿಕವಾಗಿ, ಯಾಕೆಂದರೆ ಅದು ಎಲ್ಲರ ಮನಸ್ಸು ಇಲ್ಲದಿದ್ದರೂ ಕೂಡ ಸಿದ್ದರಾಮಯ್ಯನವ್ರು ತಪ್ಪಿಲ್ಲ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಅವರ ನೇರವಾದಂಥ ಅವರಲ್ಲಿ ಅದರಲ್ಲಿ ಭಾಗಿನೂ ಇಲ್ಲ, ಏನೂ ಇಲ್ಲ. ಆದರೂ ಕೂಡ ಇವತ್ತು ನ್ಯಾಯಾಂಗ ಒಂದೇನು ಅವಕಾಶ ತಗೊಂಡಿದ್ದಾರೆ, ಅದಕ್ಕೆ ನಾವು ತಲೆ ಬಾಗ್ತೇವೆ. ನೆಲದ ಕಾನೂನು ನಾವು ತಲೆ ಬಾಗ್ತೇವೆ. ತೀರ್ಮಾನ ಏನು ಬರುತ್ತೋ ಬರಲಿ. ಈಗ ಅದು ಕೇಸ್ ನಡೀತಾ ಇದೆ, ಅದು ಚರ್ಚೆ ಆಗಲಿ. ಅದೇನು.
ಮತ್ತೊಮ್ಮೆ ಪ್ರಶಾಂತ್ ನಾಥ್ ನಮ್ಮ ಜೊತೆಗೆ ಜಾಯಿನ್ ಆಗಿದ್ದಾರೆ. ಪ್ರಶಾಂತ್, ಸಹಜ ಅಲ್ವಾ, ಒಬ್ಬ ಏನು ಜಾತಿ ನಾಯಕ ಅಥವಾ ಒಂದು ಲೀಡರ್ ಕುರ್ಚಿ ಅಲ್ಲಾಡಿದಾಗ ಸಮುದಾಯ ಶಕ್ತಿ ಪ್ರದರ್ಶನ ಮಾಡೋದು. ಯಡಿಯೂರಪ್ಪನವ್ರು ಕೆಳಗಿಳಿಯುವಾಗ ಲಿಂಗಾಯತ್ ಸಮುದಾಯದ ಸ್ವಾಮೀಜಿಗಳು ಬಂದಿದ್ದನ್ನು ನಾವು ನೋಡಿದ್ವಿ.
ಅಜಿತ್, ಯಾವತ್ತಿಗೂ ಕೂಡ ನೋಡಿ, ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ಬಂದಾಗ ನೀವು ಆ ಸಮುದಾಯದ ದೊಡ್ಡ ನಾಯಕರಾಗಿ ಬೆಳಿತೀರಿ ಅಂತಕ್ಕಂಥದ್ದು ಒಂದು. ಆದರೆ ನಾನು ಭಾಳಷ್ಟು ಬಾರಿ ನೋಡಿದ್ದೀವಿ, ಯಾವಾಗ ಯಾವಾಗ ಆ ಮುಖ್ಯಮಂತ್ರಿಗಳಿಗೆ ಕಂಟಕ ಬರುತ್ತೋ ಅವರು ಇನ್ನಷ್ಟು ಹೆಚ್ಚು ಸಮುದಾಯದ ದೊಡ್ಡ ನಾಯಕರಾಗಿ ಬೆಳೆದಿದ್ದು.
ಎಸ್, ಕರೆಕ್ಟ್.
ಈಗ ಯಡಿಯೂರಪ್ಪನವರು 1983ರಲ್ಲಿ ವಿಧಾನಸೌಧಕ್ಕೆ ಬಂದವರು. ಅವರು 2004ರವರೆಗೆ, ಅಂದರೆ ಸುಮಾರು 21 ವರ್ಷಗಳ ಕಾಲ ಅವರು ಎತ್ತು ಲಿಂಗಾಯತರ ನಾಯಕರಾಗಿರಲಿಲ್ಲ.
ಆಗಿಲ್ಲ. <laughs>
ಆದರೆ ಯಾವಾಗ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಬಿಡಲಿಲ್ವೋ 2008ರಲ್ಲಿ, ಏಕಾಏಕಿ 2008ರಲ್ಲಿ ವಚನಭ್ರಷ್ಟತೆಯ ಆಧಾರದ ಮೇಲೆ ಯಡಿಯೂರಪ್ಪನವರು ಲಿಂಗಾಯತರ ನಾಯಕರಾಗ್ಬಿಟ್ರು.
ಹೌದು.
ಅಲ್ಲಿವರೆಗೆ ಅವರೆಂದೂ ಲಿಂಗಾಯತ್ ಸ್ಟ್ರಾಂಗ್ ಮ್ಯಾನ್ ಅಂತ ಕರೆಸ್ಕೊಳ್ತಾ ಇರಲಿಲ್ಲ. ರೈತರ ನಾಯಕರಾಗಿರ್ತಿದ್ರು, BJPಯ ಹಿಂದುತ್ವದ ನಾಯಕರಾಗಿರ್ತಿದ್ರು.
ಹ್ಞೂ ಹ್ಞೂ ಕರೆಕ್ಟ್.
ಆದರೆ ಏಕಾಏಕಿ ಅವರು ಲಿಂಗಾಯತ್ ನಾಯಕರಾದರು. ಸಿದ್ದರಾಮಯ್ಯನವರು ಅವರ ಸ್ಟ್ರೆಂತ್ ಕೂಡ, ಅಂದರೆ ಅವರು ಯಾವತ್ತಿನಿಂದ ಶಾಸಕರಾಗಿ ಬರ್ತಾ ಇದ್ದಾರೆ, ಆದರೆ ಅವರೊಂದು ಕುರುಬರ ನಾಯಕರಾಗಿ ಗುರುತಿಸ್ಕೊಂಡಿದ್ದು 2004ರಲ್ಲಿ ಕಾಕತಾಳೀಯವಾಗಿ.
ಹ್ಞೂ ಹ್ಞೂ
ಅಂದರೆ ಅದೊಂದು ಸೋಷಿಯಲ್ ಇಂಜಿನಿಯರಿಂಗ್ ಕಾರಣದಿಂದ ಅವರು ಉಪಮುಖ್ಯಮಂತ್ರಿ ಆಗಿದ್ದರು. ದೇವೇಗೌಡರಿಗೂ ಆಗಿದ್ದರು, ಜೆ ಎಚ್ ಪಟೇಲ್ರಿಗೂ ಅವರು ಉಪಮುಖ್ಯಮಂತ್ರಿ ಆಗಿದ್ದರು, ಜೆ ಎಚ್ ಪಟೇಲ್ರಿಗೆ.
ಓಕೆ.
ಆದರೆ 2004ರಲ್ಲಿ ದೇವೇಗೌಡರು ಸಿದ್ದರಾಮಯ್ಯನವರನ್ನು ತುಂಬ ಜಾಣತನದಿಂದ ಒಬ್ಬ ಕುರುಬ ನಾಯಕರಾಗಿ ಹೊರಹೊಮ್ಮಿಸಿದರು.
ಹ್ಞೂ
ಒಕ್ಕಲಿಗ ಕುರುಬ ಜೊತೆಗೆ ಸೇರಿ 65 ಸೀಟ್ಗಳು JDSಗೆ ಬಂತು. ಅದಾದಮೇಲೆ ಯಾವಾಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲಿಲ್ವೋ ಮತ್ತು ಉಪಮುಖ್ಯಮಂತ್ರಿ ಆದಾಗ ದೇವೇಗೌಡರು ಯಾವಾಗ ಕುಮಾರಸ್ವಾಮಿಯವರನ್ನು ಮುಖ್ಯಮಂತ್ರಿ, ಅದಕ್ಕೆ ದೇವೇಗೌಡರು ಬೆಂಬಲ ಇಲ್ಲ ಅಂತ ಹೇಳ್ತಾರೆ, ಸರಿ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಪ್ರಯತ್ನ ಮಾಡಿದರು. ಸಿದ್ದರಾಮಯ್ಯನವ್ರಿಗೆ ನೆನಪಾಗಿದ್ದು ಅಹಿಂದ ಸಮಾವೇಶ. ಅವರು ಕುರುಬರ ನಾಯಕನಿಂದ ಅಹಿಂದ ನಾಯಕರಾಗ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿದರು.
ಎಸ್, ಅಹಿಂದ ನಾಯಕ.
ಹುಬ್ಬಳ್ಳಿಯ ಸಮಾವೇಶ ಅಂದರೆ ಅದರಲ್ಲಿ ಅಲ್ಪಸಂಖ್ಯಾತ ಕುರುಬ, ದಲಿತರು, ಉಳಿದ ಹಿಂದುಳಿದ ಸಮುದಾಯಗಳನ್ನು ಕೂಡ ಜೊತೆಗೆ ತೆಗೆದುಕೊಳ್ತಕ್ಕಂಥ ಪ್ರಯತ್ನ ಮಾಡಿದರು. ಈಗ ಅಗೇನ್ ಮುಖ್ಯಮಂತ್ರಿ ಕುರ್ಚಿ ಅಲಗಾಡ್ತಾ ಇದೆ ಅಂದಾಗ ಅವರಿಗೆ ನೇರವಾಗಿರ್ತಕ್ಕಂಥ ಎದುರಾಳಿ ಯಾರು ಕಾಂಗ್ರೆಸ್ನಲ್ಲಿ? DK Shivakumar.
ಹೌದು.
ಒಕ್ಕಲಿಗರಿಗೂ ಮತ್ತು ಕುರುಬರಿಗೂ ಒಂದು ಥರದ ಪಾಲಿಟಿಕ್ಸ್ 2004ರಲ್ಲಿ ಏನು ಜೊತೆಗೂಡಿದ್ರು, ಆಮೇಲೆ ಅವ್ರ ಜೊತೆಗೂಡೇ ಇಲ್ಲ. 2019ರ ಲೋಕಸಭಾ ಚುನಾವಣೆ ಅದಕ್ಕೊಂದು ಪ್ರತ್ಯಕ್ಷ ಉದಾಹರಣೆ. ಅಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರ ಎದುರುಗಡೆ ನಿಂತಿರ್ತಕ್ಕಂಥವ್ರು ಯಾರು? ಒಂದು ಪಕ್ಷದಲ್ಲಿ ಇದ್ಕೊಂಡೇ DK Shivakumar is a competitor, ಎಷ್ಟೇ DK Shivakumar ಹೇಳಿಕೆ ಕೊಡಲಿ.
ಹೌದು.
ಇನ್ನೊಬ್ಬರು ನೇರವಾಗಿರ್ತಕ್ಕಂಥ ಎದುರಾಳಿ ಯಾರು? JDS.
BJP ಇದ್ದರೂ ಕೂಡ ಅದೊಂದು ಸೈದ್ಧಾಂತಿಕವಾಗಿರ್ತಕ್ಕಂಥ ಎದುರಾಳಿಯಾಗಿದೆ, ಕೇಂದ್ರ ಸರ್ಕಾರ ಇದೆ, ರಾಜ್ಯಪಾಲರಿದ್ದಾರೆ, ಅದೊಂದು ಪ್ರಶ್ನೆ ಬೇರೆ. ಆದರೆ ಈ ಅಹಿಂದ ಕಾರ್ಡನ್ನು ಆಡುವುದರ ಮೂಲಕ ಒಂದು ಲಾರ್ಜರ್ ಆಡಿಯನ್ಸನ್ನು ಹಿಡಿದಿಟ್ಕೊಳ್ತಕ್ಕಂಥ ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಪುನರಪಿ ಮಾಡ್ತಾ ಇದ್ದಾರೆ. ಈಗ ಇದರಿಂದಲೇ ಅವರು ಕುರ್ಚಿಯಲ್ಲಿ ಉಳಿದುಕೊಳ್ತಾರಾ ಉಳಿದುಕೊಳ್ಳಲ್ವಾ, that is different.
ಹ್ಞೂ ಹ್ಞೂ
ಯಾಕೆಂದರೆ ಕುರ್ಚಿಯಲ್ಲಿ ಉಳಿದುಕೊಳ್ಳಿಕ್ಕೆ ಸಿದ್ದರಾಮಯ್ಯನವರು ಬಲಶಾಲಿಯಾಗಿದ್ದಾರೆ ಅಂತಕ್ಕಂಥದ್ದೇನು ತೋರಿಸೋದು ಬೇಕಾಗಿಲ್ಲ.
ಕರೆಕ್ಟ್.
ಸಿದ್ದರಾಮಯ್ಯವರು ಕರ್ನಾಟಕದ ರಾಜಕಾರಣದ ಮೂರು ಅಧ್ವೈರ್ಯಗಳ ಪೈಕಿ ಅವರು ಒಬ್ಬ ದೊಡ್ಡ ಪ್ಲೇಯರ್ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ political narrative, politics is always creating perception, creating new narratives.
S,
ಆ ಪ್ರಯತ್ನವನ್ನು ಈ ಬೆಂಬಲಿಗರ ಮೂಲಕ ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ. It's more to Congress high command than ವಿಪಕ್ಷಗಳು. ಯಾಕಂದರೆ ನಾಳೆ ಏನಾದರೂ ಕಾಂಗ್ರೆಸ್ ಹೈಕಮಾಂಡ್ ಯಾವುದೋ ಒಂದು ಕಾನೂನಿನ ಪರಿಸ್ಥಿತಿಯಲ್ಲಿ ಏನಾದರೂ ಮಾಡಲಿಕ್ಕೆ ಹೊರಟ್ರೆ,
ರಿಸೈನ್ ಮಾಡಿ ಅಂತ ಹೇಳಿದ್ರೆ ನನ್ನ ಹಿಂದೆ ಇಷ್ಟು ಜನ ಬೆಂಬಲ ಇದೆ ಅಂತ ಹೇಳೋದು.
I am still strong, ನೀವು ಅಂಥದ್ದೇನು ದಯವಿಟ್ಟು ಅಂಥ ಯಾವುದೇ ಸಾಹಸಕ್ಕೆ ಕೈ ಹಾಕಬೇಡಿ ಅಂತಕ್ಕಂಥದ್ದನ್ನು ತಮ್ಮ ಬೆಂಬಲಿಗರ ಮೂಲಕ ಹೇಳತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.